ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, TET ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಇದ್ವಿ. ಸೊ ಲಾಸ್ಟ್ ಪ್ರೀವಿಯಸ್ 2 ವೀಡಿಯೋಸ್ಗಳಲ್ಲಿ 15 15 ಪ್ರಶ್ನೆಗಳನ್ನು ಬಿಡಿಸಿದ್ದೆ ನಾನು, 30 ಪ್ರಶ್ನೆಗಳನ್ನ ಬಿಡಿಸಿದ್ದೆ. ಸೊ ಇವತ್ತು ಅದರ ಮುಂದುವರೆದ ಭಾಗವನ್ನು ನೋಡ್ತಾ ಹೋಗೋಣ. ಸೊ ಈ ಕ್ವೆಶನ್ ಪೇಪರ್ ತುಂಬ ಇಂಪಾರ್ಟೆಂಟ್, ಹಾಗೆಯೇ ತುಂಬ ಚೆನ್ನಾಗಿದೆ ಕ್ವೆಶನ್ ಪೇಪರ್. ಯಾಕಂದರೆ ಎಲ್ಲ ಹೇಳಿಕೆ ರೂಪದ ಪ್ರಶ್ನೋತ್ತರಗಳೇ ಇರೋದ್ರಿಂದ ನೆಕ್ಸ್ಟು ನಮಗೆ TET ಪರೀಕ್ಷೆ ಯಾವ ಥರ ಇರುತ್ತೆ, ಪ್ಯಾಟರ್ನ್ ಹೇಗೆ ಬರುತ್ತೆ ಅನ್ನೋದನ್ನು ಈ ಪ್ರಶ್ನೆ ಪತ್ರಿಕೆನ ನೋಡಿದ್ರ ಮುಖಾಂತರ ನಾವು ತಿಳ್ಕೊತಾ ಹೋಗ್ಬೋದು. ಸೊ ಇದಕ್ಕಿಂತ ಮುಂಚೆ ಆದಂತಹ, ಅಂದರೆ 2023ರ ತನಕ ಏನು TET ಪರೀಕ್ಷೆಗಳಾಯಿತು, ತುಂಬ ಈಸಿ ಇತ್ತು ಕ್ವೆಶನ್ ಪೇಪರ್ ನೋಡಿದಾಗೆಲ್ಲ ನಿಮಗೆ ಅನಿಸುತ್ತೆ. ಯಾಕಂದರೆ ಸ್ಟೇಟ್ಮೆಂಟ್ ಲೆವೆಲ್ ಕ್ವೆಶನ್ ಪೇಪರ್ಸ್ ಆಗಿರಲಿಲ್ಲ. ಸೊ ಲಾಸ್ಟ್ ಇಯರಿಂದ TETನಲ್ಲೂ ಕೂಡ ಸ್ಟೇಟ್ಮೆಂಟ್ ಲೆವೆಲ್ ಕ್ವೆಶನ್ಸ್ಗಳನ್ನ ತೊಗೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಈ ಪ್ರಶ್ನೆ ಪತ್ರಿಕೆ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಮುಂದೆ ಬರ್ತಕ್ಕಂತಹ TET ಪರೀಕ್ಷೆ ಅಲ್ದಿರ HSTR, GPSTR ಪರೀಕ್ಷೆಗಳಿಗೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನು ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಇಲ್ಲಿ 4 ಹೇಳಿಕೆಗಳು ಕೊಟ್ಟಿದ್ದಾರಲ್ವಾ. ಸೊ ಈ ಹೇಳಿಕೆಗಳಲ್ಲಿ ಯಾವುದು ಸರಿ ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಮೊದಲನೇ ಹೇಳಿಕೆ, ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲು ಇವು ಬಾಗಲಕೋಟೆ ಜಿಲ್ಲೆಯಲ್ಲಿ ಇದೆ ಅಂತ ಕೊಟ್ಟಿದ್ದಾರೆ. ಎರಡನೇ ಹೇಳಿಕೆ, ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನವನ್ನು ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಅಂತ ಕರೀತಾರೆ. ಮೂರನೇ ಹೇಳಿಕೆ, ಹೊರನಾಡು ಯಾತ್ರಾ ಸ್ಥಳವು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ. ನಾಲ್ಕನೇ ಹೇಳಿಕೆ, ಮಂಡಗದ್ದೆ ಪಕ್ಷಿಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಸರಿಯಾಗಿರೋದು ಯಾವುದು ಅನ್ನೋದನ್ನು ನಾವು ಹೇಳಬೇಕಾಗಿತ್ತು. ಆಪ್ಷನ್ 4 ನೋಡಿಲಿ, A, B, C, D ಈ 4 ಹೇಳಿಕೆಗಳು ಏನು ಕೊಟ್ಟಿದ್ದಾರಲ್ವ, ಇದೆಲ್ಲವೂ ಕೂಡ ಸರಿಯಾಗಿದೆ. ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಎರಡನೇ ಪ್ರಶ್ನೆ ನೋಡಿ, ಇಲ್ಲಿ ಇದು ಕೂಡ ಹೇಳಿಕೆನೆ. ಮೊದಲನೇ ಹೇಳಿಕೆ ಏನಿದೆ, ಈ ಯೋಜನೆಯ ಮುಖ್ಯ ಉದ್ದೇಶ ಪ್ರವಾಹಗಳ ನಿಯಂತ್ರಣ. ಎರಡನೇ ಹೇಳಿಕೆ, ಇದು ಭಾರತ ಮತ್ತು ನೇಪಾಳ ರಾಷ್ಟ್ರಗಳ ನಡುವಿನ ಜಂಟಿ ಯೋಜನೆಯಾಗಿದೆ. ಮೂರನೇ ಹೇಳಿಕೆ, ಭಾರತ ಮತ್ತು ನೇಪಾಳದ ಗಡಿಯಲ್ಲಿ ಬರುವ ಹನುಮಾನ್ ನಗರ ಎಂಬಲ್ಲಿ ಈ ಯೋಜನೆಯ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಸೊ ಯಾವ ಯೋಜನೆ ಬಗ್ಗೆ ಮಾತಾಡ್ತಾ ಇದ್ದಾರೆ ಈ ಹೇಳಿಕೆಗಳು ಹೇಳುತ್ತೆ ನಮಗೆ ಅಂತಕ್ಕಂಥದ್ದು. ಸೊ ಕೋಸಿ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಕೋಸಿ ಯೋಜನೆ, ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದರೆ ಪ್ರವಾಹಗಳನ್ನು ನಿಯಂತ್ರಣ ಮಾಡೋದು, ಫ್ಲಡ್ ಕಂಟ್ರೋಲ್ ಮಾಡೋದು. ಹಾಗೆಯೇ ಇದು ಭಾರತ ಮತ್ತು ನೇಪಾಳ ಎರಡೂ ರಾಷ್ಟ್ರಗಳ ನಡುವಿನ ಒಂದು ಜಂಟಿ ಯೋಜನೆ ಅಂತ ಆಗಿದೆ. ಹಾಗೆಯೇ ಹನುಮಾನ್ ನಗರ ಅನ್ನೋಲ್ಲಿ ಈ ಒಂದು ಅಣೆಕಟ್ಟದ ನಿರ್ಮಾಣ ಮಾಡಿರುವಂಥದ್ದು. ಸೊ ಕೋಸಿ ಯೋಜನೆ is the right answer. ಮೂರನೇ ಪ್ರಶ್ನೆ ನೋಡಿ, ಇಲ್ಲಿ ಕೆಳಗಿನವುಗಳಲ್ಲಿ ತಪ್ಪಾದ ಜೋಡಿಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಮೊದಲನೇ ಭಾಗದಲ್ಲಿ ಏನು ಕೊಟ್ಟಿದ್ದಾರೆ, ಬಂದರು ಕೊಟ್ಟಿದ್ದಾರೆ, ಅದು ಎಲ್ಲಿ ಲೊಕೇಟ್ ಆಗಿದೆ ಅಂತ ಎರಡನೇ ಭಾಗದಲ್ಲಿ ಕೊಟ್ಟಿದ್ದಾರಲ್ವಾ. ಸೊ ಯಾವುದು ತಪ್ಪಾದ ಜೋಡಿ ಅಂತಂದರೆ ಇಲ್ಲಿ ಆಪ್ಷನ್ 2 ಇದೆಯಲ್ಲ, ತೂತುಕುಡಿ ಅಥವಾ ಟುಟಿಕೋರಿನ್ ಬಂದರು ಕೇರಳ ಅನ್ನೋದು ಇಲ್ಲಿ ತಪ್ಪಾಗಿರುವಂತಹ ಹೇಳಿಕೆ ಆಗಿದೆ. ಹಾಗಾಗಿ ಇದು ಸರಿಯಾದ ಆನ್ಸರ್ ಆಗಿರುತ್ತೆ ಇಲ್ಲಿ. ನೆಕ್ಸ್ಟ್ ನೋಡಿ, ಇಲ್ಲಿ ಮ್ಯಾಚ್ the following ಕೊಟ್ಟಿದ್ದಾರೆ. ಪಟ್ಟಿ ಒಂದನ್ನು ಪಟ್ಟಿ ಎರಡರ ಜೊತೆಗೆ ನಾವು ಹೊಂದಿಸಿ ಬರಿಬೇಕು ಅಂತ ಹೇಳಿ. ಸೊ ಇಲ್ಲಿ ಸರಿಯಾದ ಉತ್ತರನ ಫಸ್ಟ್ ನಾನು ಹೇಳ್ಬಿಡ್ತೀನಿ ನೋಡಿ. ಇಲ್ಲಿ ಆಪ್ಷನ್ 1 ಸರಿಯಾದ ಉತ್ತರ. ಇದನ್ನ ನಾವೀಗ ಮ್ಯಾಚ್ ಮಾಡ್ಕೋತಾ ಬರೋಣ. ಗೋದಾವರಿ ಅಂತ ಬಂದಾಗ ತ್ರಯಂಬಕೇಶ್ವರ, ಕೃಷ್ಣ ಅಂತ ಬಂದಾಗ ಮಹಾಬಲೇಶ್ವರ, ಆಯಿತಾ. ತಪತಿ ಅಥವಾ ತಾಪಿ ನದಿ ಅಂತ ಬಂದಾಗ ಮುಲ್ತಾಯಿ, ಇನ್ನು ಮಹಾನದಿ ಅಂತ ಬಂದಾಗ ಸಿಹಾವ, ಆಪ್ಷನ್ 2. ಸೊ ಇದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ನೋಕ್ರೇಕ್ ಜೈವಿಕ ಸಂರಕ್ಷಣಾ ವಲಯ ಈ ಕೆಳಕಂಡ ರಾಜ್ಯದಲ್ಲಿದೆ. ಸೊ ಇಲ್ಲಿ ನೋಕ್ರೇಕ್ ಅನ್ನುವಂತಹ ಒಂದು ಜೈವಿಕ ಸಂರಕ್ಷಣಾ ವಲಯ ಯಾವ ಸ್ಟೇಟಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳಿ ಆಪ್ಷನ್ 3 ಮೇಘಾಲಯ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ದೇವನಹಳ್ಳಿಯಲ್ಲಿ ಹೆಚ್ಚಾಗಿ ಬೆಳೆಯುವ ಚಕೋತ ಹಣ್ಣುಗಳನ್ನು ಶಿಮ್ಲಾದಲ್ಲಿ ದೊರೆಯುವಂತೆ ಮಾಡಿದಾಗ ಸೃಷ್ಟಿಯಾಗುವ ಉಪಯುಕ್ತತೆಯನ್ನು ಹೀಗೆ ಕರೆಯುವರು. ಸೊ ದೇವನಹಳ್ಳಿಯಲ್ಲಿ ಹೆಚ್ಚಾಗಿ ಚಕೋತ ಹಣ್ಣುಗಳನ್ನು ಬೆಳೀತಾರೆ. ಸೊ ಇಲ್ಲಿ ಬೆಳೀತಕ್ಕಂತಹ ಚಕೋತ ಹಣ್ಣು ಶಿಮ್ಲಾದಲ್ಲಿ ಕೂಡ ದೊರೆಯೋ ಹಾಗೆ ಮಾಡ್ತಾರೆ. ಸೊ ಇದನ್ನು ನಾವು ಏನಂತ ಕರಿತೀವಿ ಅಂತ ಹೇಳ್ಬಿಟ್ಟು ಆಪ್ಷನ್ 3 ಸ್ಥಳ ಉಪಯುಕ್ತತೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಮೊನೆಟಾ ಜುನೋ ಎಂಬ ಪದವು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಮೊನೆಟಾ ಜುನೋ ಅಂತಕ್ಕಂಥದ್ದು ಯಾವ ಭಾಷೆಯಿಂದ ಬಂದಿರುವಂತಹ ಪದ ಅಥವಾ ಯಾವ ಭಾಷೆಗೆ ಸಂಬಂಧಿಸಿದೆ ಅಂತಂದರೆ ಆಪ್ಷನ್ 2 ರೋಮನ್ ಪದ. ಮೊನೆಟೋ ಜುನೋ ಅನ್ನೋದು ರೋಮನ್ ಪದ ಆಗಿರುವಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ KPTCLನ ವಿಸ್ತೃತ ರೂಪ ಏನು ಅಂದರೆ KPTCLನ ಫುಲ್ ಫಾರ್ಮ್ ಏನು ಅಂತ ಕೇಳಿದ್ದಾರೆ. Karnataka Power Transmission Corporation Limited. Option 1 K ಅಂದರೆ ಕರ್ನಾಟಕ, P ಅಂದರೆ ಪವರ್, T ಅಂದರೆ ಟ್ರಾನ್ಸ್ಮಿಷನ್, C ಅಂದರೆ ಕಾರ್ಪೊರೇಷನ್, L ಅಂದರೆ ಲಿಮಿಟೆಡ್. ಸೊ ಆಪ್ಷನ್ 1 ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ತಪ್ಪಾದ ಜೋಡಿಯನ್ನು ಆಯ್ಕೆ ಮಾಡಿ ಅಂತ. ಸೊ ಪಂಚವಾರ್ಷಿಕ ಯೋಜನೆಗಳು ಮತ್ತು ಅವುಗಳು ಜಾರಿಗೆ ಬಂದಂತಹ ವರ್ಷ, ಯಾವ ಪಂಚವಾರ್ಷಿಕ ಯೋಜನೆ ಯಾವಾಗ ಬಂದಿದೆ ಅಂತ. ಸೊ 1, 6, 12 ಎಲ್ಲ ಯೋಜನೆಗಳು ಸರಿಯಾಗಿದೆ. ಆದರೆ 5ನೇ ಪಂಚವಾರ್ಷಿಕ ಯೋಜನೆ 1974ರಿಂದ 79 ಅನ್ನೋದಿಲ್ಲಿ ಸರಿಯಾಗಿಲ್ಲ, ತಪ್ಪಾಗಿರ್ತಕ್ಕಂತಹ ಜೋಡಿ. ಸೊ ಹಾಗಾಗಿ ಅದು ಸರಿಯಾದ ಉತ್ತರ ಆಗುತ್ತೆ ಇಲ್ಲಿ. ಇನ್ನು ನೆಕ್ಸ್ಟ್ ನೋಡಿ, ಇಲ್ಲಿ ಹೊಂದಿಸಿ ಬರೆ ಮ್ಯಾಚ್ the following ಕೊಟ್ಟಿದ್ದಾರೆ. ಪಟ್ಟಿ 1ರಲ್ಲಿ ಕ್ರಾಂತಿಗಳನ್ನ ಕೊಟ್ಟಿದ್ದಾರೆ. ಸೊ ಪಟ್ಟಿ 2ರಲ್ಲಿ ಆ ಕ್ರಾಂತಿಗಳು ಏನನ್ನ ಸೂಚಿಸುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ನಾವಿಲ್ಲಿ ಇವಾಗ ಏನು ಮಾಡಬೇಕಾಗುತ್ತೆ, ಮ್ಯಾಚ್ ಮಾಡ್ತಾ ಹೋಗಬೇಕಾಗುತ್ತೆ. ನೀಲಿ ಕ್ರಾಂತಿ ಅಂದರೆ ಏನು, ಹಳದಿ ಕ್ರಾಂತಿ ಏನು, ಬೆಳ್ಳಿ ಕ್ರಾಂತಿ, ಹಾಗೆ ಬಿಳಿ ಕ್ರಾಂತಿ ಅಂತ. ಸೊ ಇದಕ್ಕೆ ಆನ್ಸರ್ ಏನಪ್ಪ ಅಂದರೆ 4ನೇ ಆನ್ಸರ್ ಬರುತ್ತೆ. ನೀಲಿ ಕ್ರಾಂತಿ ಅಂತಂದರೆ ಮೀನುಗಳ ಉತ್ಪಾದನೆಗೆ ನೀಲಿ ಕ್ರಾಂತಿ ಅಂತ ಹೇಳಿದ್ರು. ಹಾಗೆ ಹಳದಿ ಕ್ರಾಂತಿ ಅಂತ ಬಂದಾಗ ಎಣ್ಣೆ ಬೀಜಗಳ ಉತ್ಪಾದನೆ, ಬೆಳ್ಳಿ ಕ್ರಾಂತಿ ಅಂದರೆ ಮೊಟ್ಟೆಗಳ ಉತ್ಪಾದನೆ, ಬಿಳಿ ಕ್ರಾಂತಿ ಅಂತ ಅಂದರೆ ಹಾಲಿನ ಉತ್ಪಾದನೆ.
ಸೊ ಇದು ಆನ್ಸರ್, ಆಪ್ಷನ್ 4 ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ತಪ್ಪಾಗಿರುವಂತಹ ಹೇಳಿಕೆಯನ್ನು ಆರಿಸಿ ಅಂತ ಇದೆ. ಮೊದಲನೇ ಹೇಳಿಕೆ ಏನು ಕೊಟ್ಟಿದ್ದಾರೆ? ಭಾರತದಲ್ಲಿ ಹಣಕಾಸು ವರ್ಷವು ಆ ವರ್ಷದ ಏಪ್ರಿಲ್ 1ರಂದು ಪ್ರಾರಂಭವಾಗಿ ಅದರ ಮುಂದಿನ ವರ್ಷದ ಮಾರ್ಚ್ 31ಕ್ಕೆ ಮುಕ್ತಾಯವಾಗುತ್ತೆ. ಇದು ಸರಿಯಾಗಿರುವಂತಹ ಒಂದು ಹೇಳಿಕೆನೇ ಆಗಿದೆ. ಇನ್ನು ಎರಡನೇ ಹೇಳಿಕೆ, ಭಾರತೀಯ ರೈಲ್ವೆ ಗಳಿಸುವ ನಿವ್ವಳ ಲಾಭವು ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯವಾಗಿದೆ. ಇದು ಸಹ ಸರಿಯಾಗಿರುವಂತಹ ಹೇಳಿಕೆ. ಮೂರನೇ ಹೇಳಿಕೆ, ನಾಗರಿಕ ಆಡಳಿತ ವೆಚ್ಚ, ರಕ್ಷಣಾ ವೆಚ್ಚ, ಬಡ್ಡಿ ಪಾವತಿ ಇವುಗಳು ಯೋಜನಾ ವೆಚ್ಚದ ಭಾಗವಾಗಿದೆ ಅನ್ನೋದು ತಪ್ಪಾಗಿರುವಂತಹ ಹೇಳಿಕೆ ಆಗಿದೆ. ಇನ್ನು ನಾಲ್ಕನೇದು, ವೈಯಕ್ತಿಕ ಆದಾಯ ತೆರಿಗೆಯು ಪ್ರತ್ಯಕ್ಷ ತೆರಿಗೆಯಾಗಿದೆ ಅನ್ನೋದು ಕೂಡ ಸರಿಯಾಗಿದೆ. ಸೊ ಹಾಗಾಗಿ ಆಪ್ಷನ್ 3 ಇಲ್ಲಿ ತಪ್ಪಾಗಿರುವಂತಹ ಹೇಳಿಕೆ, ಇದು ಸರಿಯಾದ ಉತ್ತರ ಆಗಿರುತ್ತೆ ಈ ಪ್ರಶ್ನೆಗೆ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಪ್ರಪಂಚದ ಮೊದಲ ಸಹಕಾರ ಸಂಘವು ರಾಬರ್ಟ್ ಓವನ್ರಿಂದ ಸ್ಥಾಪಿಸಲ್ಪಟ್ಟ ವರ್ಷ. ಸೊ ಪ್ರಪಂಚದ ಮೊದಲನೇ ಸಹಕಾರ ಸಂಘ ಯಾರಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಸ್ಥಾಪಿಸಲ್ಪಡುತ್ತೆ? ರಾಬರ್ಟ್ ಓವನ್ ರವರಿಂದ. ಸೊ ಎಷ್ಟರಲ್ಲಿ ಅಂತ ಕೇಳಿದ್ದಾರೆ ನೋಡಿ ಇಲ್ಲಿ, 1844ರಲ್ಲಿ ಈ ಪ್ರಪಂಚದ ಮೊದಲ ಸಹಕಾರ ಸಂಘವನ್ನ ರಾಬರ್ಟ್ ಓವನ್ ರವರು ಸ್ಥಾಪಿಸ್ತಾರೆ, 1844. ಮುಂದಿನ ಪ್ರಶ್ನೆ, ಈ ಕೆಳಕಂಡ ಸಂವಿಧಾನ ತಿದ್ದುಪಡಿ ಕಾಯ್ದೆಯ ಮೂಲಕ ದೇಶದಾದ್ಯಂತ ಏಕರೂಪದ ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಅಸ್ತಿತ್ವಕ್ಕೆ ತರಲಾಗಿದೆ ಅಂತ ಕೇಳಿದ್ದಾರೆ. ಸೊ ಯಾವ ಕಾಯ್ದೆ ಮುಖಾಂತರ ಈ ಒಂದು ಏಕರೂಪದ ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಅಸ್ತಿತ್ವಕ್ಕೆ ತಂದಿದ್ದಾರೆ ಅಂತಂದರೆ 73ನೇ ತಿದ್ದುಪಡಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 134ನೇ ಪ್ರಶ್ನೆ, ವಿಶ್ವ ಗ್ರಾಹಕ ಹಕ್ಕುಗಳ ದಿನವನ್ನು ಈ ದಿನದಂದು ಆಚರಿಸಲಾಗುತ್ತದೆ. ವಿಶ್ವ ಗ್ರಾಹಕ ದಿನ ಅಂತ ಹೇಳಿ ಯಾವ ದಿನ ನಾವು ಆಚರಣೆ ಮಾಡ್ತೀವಿ? ಮಾರ್ಚ್ 15 ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ನಬಾರ್ಡ್ ಇದರ ಒಂದು ವಿಸ್ತೃತ ರೂಪ. ನಬಾರ್ಡ್ ಅಂತಂದ್ರೆ ಏನು ಅಂತ ಹೇಳ್ಬಿಟ್ಟು, ಎನ್ ಅಂದ್ರೆ National Bank for Agricultural and Rural Development, NABARD. N National, B Bank for R, A ಅಂದರೆ ಅಗ್ರಿಕಲ್ಚರಲ್ ಆ್ಯಂಡ್ ಆರ್ ಅಂತಂದರೆ rural development. So option number 4 ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಜಿಗ್ಸಾ ಬೋಧನಾ ವಿಧಾನ ತಂತ್ರವನ್ನು ಮೊದಲಿಗೆ ಅಭಿವೃದ್ಧಿಪಡಿಸಿದವರು ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ ಎ, ಬಿ, ಸಿ, ಡಿ ನಾಲ್ಕು ಆಯ್ಕೆಗಳಲ್ಲಿ ಎಲಿಯಟ್ ಅರಾನ್ಸನ್ ಅನ್ನೋರು ಈ ಒಂದು ಜಿಗ್ಸಾ ಬೋಧನಾ ವಿಧಾನ ತಂತ್ರವನ್ನು ಮೊಟ್ಟ ಮೊದಲನೇ ಬಾರಿಗೆ ಡೆವಲಪ್ಮೆಂಟ್ ಮಾಡೋ ಅಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಸೀಮಿತ ಪ್ರಮಾಣದ ವೇಳೆಯಲ್ಲಿ ಸೀಮಿತ ಅಳತೆಯ ವರ್ಗಕ್ಕೆ ಕೈಗೊಳ್ಳುವ ಬೋಧನಾ ಚಟುವಟಿಕೆಯೇ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಏನು ಇದಕ್ಕೆ ಆನ್ಸರ್ ಹಾಗಾದರೆ? ಆಪ್ಷನ್ 2 ಮೈಕ್ರೋ ಟೀಚಿಂಗ್, ಅಂದರೆ ಕನ್ನಡದಲ್ಲಿ ಸೂಕ್ಷ್ಮ ಬೋಧನೆ ಅಂತ ಹೇಳ್ತಾರೆ. ಸೊ ಸೀಮಿತ ಪ್ರಮಾಣದ ವೇಳೆಯಲ್ಲಿ ಸೀಮಿತ ಅಳತೆಯ ವರ್ಗಕ್ಕೆ ಕೈಗೊಳ್ತಕ್ಕಂತಹ ಒಂದು ಬೋಧನಾ ಚಟುವಟಿಕೆ. ಇದಕ್ಕೆ ನಾವು ಎಷ್ಟು ಟೀಚ್ ಮಾಡಬೇಕಾದ್ರೆ ಬಿ ಎಡ್ ಅಲ್ಲಿ ನಿಮ್ಗೆ ಇತ್ತಲ್ಲ micro teaching and macro teaching ಅಂತ. ಸೊ ಮೈಕ್ರೋ ಟೀಚಿಂಗ್ ಅನುಬೋಧನೆ ಅಂತ ಬಂದಾಗ ಅದು ಕೇವಲ ನಿಮಗೆ 10ರಿಂದ 15 ನಿಮಿಷ ಅಷ್ಟೇ ನಿಮಗೆ ಟೈಮ್ ಕೊಡ್ತಾ ಇದ್ರು. ಸೊ ಈ 10ರಿಂದ 15 ನಿಮಿಷದಲ್ಲಿ ನೀವು ಯಾವ ವಿಚಾರವನ್ನು ಟೀಚ್ ಮಾಡಬೇಕು ಅಥವಾ ಮಂಡಿಸಬೇಕು ಅಂತ ಇದ್ದೀರಾ ಅಷ್ಟನ್ನು ನೀವು ಕವರ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಇಲ್ಲಿ ಸೂಕ್ಷ್ಮ ಬೋಧನೆ ಅನ್ನೋದು ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ಇನ್ನು 138ನೇ ಪ್ರಶ್ನೆ ನೋಡಿ ಇಲ್ಲಿ, ಕೋಲ್ಬ್ರವರ ಅನುಭವಾತ್ಮಕ ಕಲಿಕೆಯ ವೃತ್ತವು ಒಳಗೊಂಡಿರುವ ಒಟ್ಟು ಮೂಲಾಂಶಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಎಷ್ಟು ಮೂಲಾಂಶಗಳನ್ನು ಒಳಗೊಂಡಿತ್ತು ಅಂತ ಹೇಳಿದರೆ ಅನುಭವಾತ್ಮಕ ಕಲಿಕೆಯ ವೃತ್ತ ಆಪ್ಷನ್ 3 4 ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿತ್ತು. ಇನ್ನು ಮುಂದಿನ ಪ್ರಶ್ನೆ, ಸಮಸ್ಯೆ ಪರಿಹಾರ ವಿಧಾನದ 6ನೇ ಹಂತ ಯಾವುದು? ಸಮಸ್ಯೆ ಪರಿಹಾರ ವಿಧಾನದ 6th step ಯಾವುದು ಅಂತ ಕೇಳಿದ್ದಾರೆ. ಸೊ ಸಮಸ್ಯೆಗೆ ಪರಿಹಾರವನ್ನು ಯಾವ ರೀತಿಯಾಗಿ ಕೊಡ್ಬೋದು ಅನ್ನೋದೇ ಸಮಸ್ಯೆ ಪರಿಹಾರ ವಿಧಾನದ 6ನೇ ಹಂತ, ಸಮಸ್ಯೆಗೆ ಪರಿಹಾರ ಅನ್ನೋದು ಸರಿಯಾದ ಉತ್ತರ. ಇನ್ನು ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ನೋಡಿ ಇಲ್ಲಿ, ಈ ರೀತಿಯ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಯು ಗುಂಪಿಗೆ ಸೇರಿದ ಪದವನ್ನು ಪತ್ತೆ ಹಚ್ಚಿ ಅದನ್ನು ಬರೆಯಬೇಕು. ಯಾವ ರೀತಿಯ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿ ಗುಂಪಿಗೆ ಸೇರದೇ ಇರುವಂತಹ ಪದವನ್ನು ಪತ್ತೆ ಹಚ್ಚಿ ಬರೀತಾನೆ ಅಂತ ಹೇಳಿದ್ರೆ ಆಪ್ಷನ್ 2 ವರ್ಗೀಕರಣ ಪರೀಕ್ಷೆ ಅನ್ನೋದ್ರ ಸರಿಯಾದ ಆನ್ಸರ್ ಆಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರಮುಖ 15 ಪ್ರಶ್ನೋತ್ತರಗಳನ್ನ ನೀವು ತಿಳ್ಕೊಂಡ್ರಿ. ಸೊ ಇದು ಮುಂದೆ ಬರುವಂತಹ ಎಲ್ಲ ಪರೀಕ್ಷೆಗಳಿಗೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಹಾಗೆ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೆ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.